ಕೂಗು ಕೇಳಿದ ಸರ್ಕಾರಕ್ಕೆ ಕೂಗು ಕೇಳದ ಸರ್ಕಾರಕ್ಕೆ ಹೋರಾಟಕ್ಕಾಗಿ ಹೋರಾಟ ಎಲ್ಲಿವರೆಗೆ ಹೋರಾಟ ನಮ್ಮ ಸ್ನೇಹಿತರು ಮುಖಂಡರು ಮಾತಾಡಿದ್ರು ನನ್ನ ಹೆಸರು ಸುಮಿತಾ ಅಂತ ಹೇಳಿ ಜಮಖಂಡಿ ತಾಲೂಕಾದ ಎಐ ಯು ಟಿ ಸಿ ಕಾರ್ಯದರ್ಶಿ ನಾನು ಮಾತಾಡ್ತಾ ಇರೋದು ನಮಗಿಲ್ಲಿ ಆಶಾ ಕಾರ್ಯಕರ್ತರ ಯಾಕೆ ಇವತ್ತು ಹೋರಾಟ ಮಾಡ್ತಾ ಇದೀವಪ್ಪ ಅಂತಂದ್ರೆ ನಮಗ ನೋಡ್ರಿ ಆಶಾ ಕಾರ್ಯಕರ್ತರು ಅರವತ್ ವರ್ಷ ಆದ್ಮೇಲೆ ಏನು ಮಾಡಕ್ ನಿಗಂಗಿಲ್ಲ ನಾವ್ ರಿಟೈರ್ಡ್ ಆದಿವು ಅಂತ ತಿಳ್ಕೊಂಡ್ ಒಂದ್ ವಯಸ್ಸೈತಿ ಅದಕ್ಕೆ ಅವರು ನಮಗ ಏನಾದ್ರು ಕೊಡ್ಬೇಕು ದನಗಳನ್ನ ಸಹಾಯ ದನ ಅವ್ರ ಇಲ್ಲಿ ಏನು ಕೊಟ್ಟಿಲ್ಲ ಮನಿಗ್ ಹೋಗೋ ಇಪ್ಪತ್ ಸಾವಿರ ರೂಪಾಯಿ ಕೊಡ್ತಾರಂತ ಇಪ್ಪತ್ ಸಾವಿರ ರೂಪಾಯಿ ಬೇಕಾಗಿಲ್ಲ ನಮಗ ಇನ್ನು ಕೊಟ್ಟಿಲ್ಲ ಇಪ್ಪತ್ ಸಾವಿರನು ನಮಗ ಅವ್ರು ಮೂರ್ ಲಕ್ಷ ರೂಪಾಯನ್ನ ಕೊಡುವಂತ ಮಾಡ್ಬೇಕು ಅದ್ರ ಜೊತೆ ಯಾರು ಆಶಾ ಕಾರ್ಯಕರ್ತ ಕಾರ್ಯನಿರ್ವಹ ಟೈಮ್ ದಾಗ ಏನಾದ್ರು ಅನಾಹುತಗಳಾದ್ರ ಆ ಟೈಮ್ ದಾಗ ನಮಗ ಅವ್ರು ಸಹಾಯಧನವನ್ನ ಮಾಡ್ಬೇಕು ಎಷ್ಟೋ ಜನ ಆಹಾ ಆಶಾ ಕಾರ್ಯಕರ್ತರ ಏನಾದ್ರೂ ಕೆಲ್ಸಕ್ಕೆ ಹೋದಾಗ ಏನಾಗಿತ್ತು ಅಂದ್ರೆ ಅನಾಹುತಗಳು ಸಾಕಷ್ಟು ಆಗಿ ಅವ್ರು ಎಲ್ಲಿವರೆಗೂ ಎಲ್ಲೂ ಒಂದ್ ರೂಪಾಯಿ ಬಂದಿಲ್ಲ ಅವ್ರಿಗೆ ಅದಕ್ಕೆ ಆಶಾ ಕಾರ್ಯಕರ್ತರಿಗೆ ಒಂದ್ ಸಹಾಯ ಧನವನ್ನ ಕೊಡ್ಬೇಕ ಆ ಟೈಮ್ದಾಗ ಮತ್ತ ಯಾವದೇ ಆಶಾ ಕಾರ್ಯಕರ್ತರಿಗೆ ಇನ್ನುವರೆಗೂ ಇನ್ಶೂರೆನ್ಸ್ ಇಲ್ಲ ನಮಗ ಅದಕ್ಕೆ ಈ ಸರ್ಕಾರದಿಂದ ಈ ಮೂರು ಕೆಲಸಗಳನ್ನ ನಮಗ ಅವ್ರು ಇನ್ಶೂರೆನ್ಸ್ ಅನ್ನ ಮಾಡ್ಕೊಡ್ಬೇಕು ಯಾಕಂತಂದ್ರೆ ಆಶಾ ಕಾರ್ಯಕರ್ತರು ಎಷ್ಟು ಅನಾಹುತ ಕೆಲಸಗಳನ್ನ ಮಾಡ್ತೀವಿ ಅಂದ್ರೆ ಅದು ಹೇಳಕ್ ಬರಂಗಿಲ್ಲ ಅದಕ್ಕಾಗಿ ನಾವು ಈ ಮೂರು ಬೇಡಿಕೆಗಳನ್ನ ಅವರಲ್ಲಿ ಇಡ್ತಾ ಇದ್ದೀವಿ ನಮಗ ಅವ್ರು ಈ ಕೆಲಸಗಳನ್ನ ಮಾಡ್ಕೊಡ್ಬೇಕು ಅಲ್ಲಿವರೆಗೂ ನಾವು ಈ ಸರ್ಕಾರವನ್ನ ಬಿಡುವುದೇ ಇಲ್ಲ ಈಗ ನಾವು ಅರವತ್ತು ವರ್ಷದವ್ರನ್ನ ತೆಗಿಬೇಕಂತಾರ ಯಾರಿಗೆ ಓದಾಕ್ ಬರಂಗಿಲ್ಲ ಬರೆಯಕ್ ಬರಂಗಿಲ್ಲ ಅಂತವ್ರ ಅವಾಗ ಆಶಾನ್ ತಗೊಂಡದ ಈಗ ತಗದ್ರ ಅಂದ್ರ ಅವ್ರು ಹಟ್ಟಿ ಪಾಡಿಗೆ ಕೊಡ್ಬೇಕಾದದ್ದು ಸರ್ಕಾರದವರು ಇಪ್ಪತ್ ಸಾವಿರ ಕೊಡ್ತೀವಿ ಅಂತವ್ರು ಇನ್ನೂರಿಗೆ ಒಂದ್ ಪೈಸನ ಕೊಟ್ಟಿಲ್ಲ ಅಂತ ಆಶಾವಳಿ ಅವ್ರ ಹೊಟ್ಟೆ ತುಂಬಕೊಳ್ಳ್ ಮಕ್ಕಳ ಮರಿ ಅವ್ರು ಸೊಸ್ತಾರೆ ನೋಡಂಗಿಲ್ಲ ಗಂಡ್ ಮಕ್ಳು ನೋಡಂಗಿಲ್ಲ ಅವರು ಬೀದಿಗೆ ಬಂದ ಅವ್ರು ಭಿಕ್ಷೆ ಬಿಡುವಂತ ಪರಿಸ್ಥಿತಿ ಬಂದ್ರೆ ಅವಾಗ ಏನ್ ಮಾಡ್ರು ನೀವಿಲ್ಲ ತಾಯಿ ಮಗನ ಸರ್ವಕ್ಷಣ ಮಾಡ್ಬೇಕು ಬರೇ ಮಕ್ಕಳಿಂದ ಗರ್ಭಿನ ಬಾಣಂತರ ಕರ್ಕೊಂಡು ಹೋಗೋಸತಿ ತಗೊಂಡ್ರು ಈಗ ಎಲ್ಲಾ ತರ ಆನ್ಲೈನ್ ಕೆಲಸ ಕೊಡ್ತಾರ ಇಂತ ಆಯ್ಲೈನ್ ಹಾಕ್ಬೇಕು ಅಂದ್ ನಿಮ್ ಇನ್ ಮಾಡ್ತೇವ ತಿನ್ನ ಬೆದರಿಕೆ ಹಾಕಿ ಅಂತ ಆಶಾವನ್ನ ತಗದಾರ ಅಂತ ಆಶಾವ ಅಂತ ಅಂದ್ರ ಅವ್ರಿಗೆ ನಾವು ಹೇಳಿದನ ಗೌರವ ದನ ಕೊಡ್ತಿರೋ ಮೂಲಕ ನಮಗ ಅವರು ಪಿನ್ಶನ್ ಏನು ಕೊಡ್ಬೇಕು ಯಾಕೆ ಇನ್ಶೂರೆನ್ಸ್ ಕೊಟ್ಟ ಅಂದ್ರ ಅವ್ರು ಅದ್ರ ಮೇಗರ ಅವ್ರ ಜೀವನ ಸಾಗಸ್ತಾರ ಕೊಡ್ಲಿಲ್ಲಪ್ಪ ಅಂದ್ರೆ ಆಶಾಗಳು ನಾವು ಎಷ್ಟೋ ಯಾವ್ದವ್ ನಮ್ಗೆ ಇಪ್ಪತ್ನಾಕ್ ತಾಸು ಕೆಲಸ ಬರೀ ನಿಮ್ಗೆ ಎರಡು ತಾಸು ಕೆಲಸ ಅಂತ ಹೇಳಿದವ್ರು ಈ ಇಪ್ಪತ್ನಾಕ್ ತಾಸು ನಮ್ ಕೆಲಸ ತಗೋತಾರ ಅದ್ರ ನಮ್ ಮಕ್ಕಳ ಮರಿ ಎಲ್ಲಾ ಬಿಟ್ಟು ಕೆರಂದ ಹೋರಾಟ ಹೋರಾಟ ಅಂದ್ರೆ ಕೆಲಸ ಮಾಡ್ತಿಪಾ ಅಂದ್ರೆ ಅದಕ್ಕೆ ನಮ್ಗೆ ತಕ್ಕಂಗ ಇದನ್ನ ಕೊಡ್ ಇದತನ ಕೊಡ್ಬೇಕ ನಾವು ಇಷ್ಟು ಗೌರವದ್ದು ಕೆಲಸ ಐದು ಸಾರ್ ಅದನ್ನ ಮಕ್ಕಳ ಸಾಲಿ ಕಲ್ಸಕ್ಕಾಗಂಗಿಲ್ಲ ಮನಿ ಬಳಿಗೆ ಕಟ್ಟಕಂಗಿಲ್ಲ ನಮ್ ಹೊಟ್ಟಿ ಪಾಡಿಗೆ ನಮ್ಗೆ ಯಾವ್ದು ಸಲ ಅದಕ್ಕಾಗಿ ನಾವು ಅವ್ರ ಕಡೆ ಕೇಳೋದಂದ್ರೆ ನಮ್ದೆಲ್ಲ ಕೂಡ ಬಿಡು ಬಿಡುಗಡೆ ಅವ್ರ ಹಂತ ಹಾಕೋಗಿತ್ತ ನಮ್ಗೆ ಏಕಾಲ ಹದಿನೈದು ಸಾವಿರ ಹಾಕಿದ್ರ ಅಂದ್ರೆ ನಮ್ದು ಜೀವನ ನಮ್ ಸಾಗತ ಉದ್ದೇಶಕ್ಕಾಗಿ ನಾವನ್ನ ಇದನ್ನ ಗೋರ್ಮೆಂಟ್ ಮನ ಮುಟ್ಟ ನಾವು ಇದನ್ನ ತಲ್ಪಿಸ್ತಿವಿ